ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಗೀತಾಂಜಲಿ. ಬನ್ನಿ ಇವತ್ತು egg biriyani ಮಾಡೋಣ. Egg dum biriyani ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಎಲ್ಲರೂ ತುಂಬಾ ಈಸಿಯಾಗಿ ಮಾಡುವಂಥ ಬಿರಿಯಾನಿ. ಇದಕ್ಕೇನು ತುಂಬ ಕಷ್ಟಪಡಬೇಕಂತೇನಿಲ್ಲ. ದಮ್ ಕಟ್ಟಿಸ್ಲಿಕ್ಕೆ ಸೈಡೆಲ್ಲ ಗೋಧಿ ಹಿಟ್ಟೆಲ್ಲ ಹಾಕೆಲ್ಲ ದಮ್ ಕಟ್ಟಿಸ್ತಾರೆ, ಆ ಥರ ಎಲ್ಲ ಏನಿಲ್ಲ. ತುಂಬಾ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಥರ 4 ಮೊಟ್ಟೆನ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ಕಚ್ಚಿ ಹಾಕ್ಕೊಳ್ತಾ ಇದ್ದೀನಿ ಉಪ್ಪು ಖಾರ ಎಲ್ಲ ಹಿಡಿಲಿಕ್ಕೆ ಅಂತ. ಜಾಸ್ತಿ ಕಚ್ಚಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಒಡೆದೋಗ್ಬಿಡುತ್ತೆ. ನಾನು ಆಲ್ರೆಡಿ ಒಂದು ಒಡೆದಾಕ್ಬಿಟ್ಟಿದ್ದೀನಿ, ಈಗ ಗೊತ್ತಾಗಲ್ಲ, ಆಮೇಲೆ ತೋರಿಸ್ತೀನಿ. ಇದಕ್ಕೆ ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನಲ್ಲ ಒಂದು ಹಾಫ್ ಸ್ಪೂನು. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮೂರನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ಇಡಿ. ಅಲ್ಲಿ ತನಕ ರೈಸಿಗಿಡೋಣ. ಇದಕ್ಕೆ ಒಂದು ದಾಲ್ಚಿನ್ನಿ ಎಲೆ, 3 ಏಲಕ್ಕಿ, ಮತ್ತು ಇದಕ್ಕೆ ಇದ್ರ ಹೆಸರು ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಮತ್ತು ಇದಕ್ಕೆ 4 ಪೆಪ್ಪರು, 2 ಚಕ್ಕೆ, 1 ಸ್ಟಾರು, 3 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ನೀರು ಕುದಿಯೋ ತನಕ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬನ್ನಿ ಒಂದು ಕಡಾಯಿ ಇಟ್ಕೊಳ್ಳೋಣ. ಇದಕ್ಕೆ ಹಂದಿ ಅಂತಾರೆ ಹಿಂದಿಯಲ್ಲೆಲ್ಲ, ನೀವೇನಂತೀರ? ಇದಕ್ಕೆ ಆಯಿಲ್ ಹಾಕಿಬಿಟ್ಟು ನಾನು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಕರೆದುಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿನ ಫಸ್ಟ್ ಹಾಕಿ ಕರೆದುಕೊಳ್ಳಿ ಬ್ರೌನಿಷ್ ಬರೋವರೆಗೂ. ಆಮೇಲೆ ಸ್ವಲ್ಪ ದ್ರಾಕ್ಷಿ ಹಾಕಿ ಕರೆದುಕೊಳ್ಳಿ, ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಅಷ್ಟೇ. ಅದೇ ಆಯಿಲಿಗೆ ನಾನು ಫ್ರೈಡ್ ಆನಿಯನ್ ಮಾಡ್ಕೊಳ್ತಾ ಇದ್ದೀನಿ ಮ್ಯಾರಿನೇಟ್ ಮಾಡೋಕ್ಕೋಸ್ಕರ. ಈ ಥರ ಬಿಡಿ ಬಿಡಿಯಾಗಿ ಕತ್ತರಿಸ್ಕೊಳ್ಳಿ ಆನಿಯನ್ನ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಅಂದರೆ ಡಾರ್ಕ್ ಬ್ರೌನ್ ಬರೋವರೆಗೂ ಕರ್ದ್ಕೊಳ್ಳಿ. ನೋಡಿ ಈ ಥರ ಬರೋವರೆಗೂ ಕರ್ದ್ಕೊಳ್ಳಿ. ಮ್ಯಾರಿನೇಟ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಟೇಸ್ಟಿ. ಮತ್ತು ಅದೇ ಆಯಿಲಿಗೆ ಅದೇ ಎಗ್ಗನ್ನು ಫ್ರೈ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಲೈಟಾಗಿ ಫ್ರೈ ಮಾಡಿ ಸಾಕು, ಇಷ್ಟು ಫ್ರೈ ಆದರೆ ಸಾಕು, ತೆಕ್ಕೊಳ್ಳಿ ಅದನ್ನು. ಮತ್ತು ಅದಕ್ಕೇ ಒಂದು ಏಲಕ್ಕಿ, ದಾಲ್ಚಿನ್ನಿ ಮತ್ತು ಒಂದು ಲವಂಗ, ಜಸ್ಟ್ ಫ್ಲೇವರಿಗೆ ಅಂತ, ಯಾಕಂದರೆ ನಾನು ಅದಕ್ಕೆ ಗರಂ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೇ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಈ ಥರ ಸ್ಮೂತ್ ಬರೋ ತನಕ ಫ್ರೈ ಮಾಡಿದ ನಂತರ 2 ದೊಡ್ಡ ಟೊಮೊಟೊನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಆ 2 ದೊಡ್ಡ ಟೊಮೊಟೊ ಪೇಸ್ಟ್ ಮಾಡಿದ್ದನ್ನು ಅದಕ್ಕೆ ಆ್ಯಡ್ ಮಾಡಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ತಿರುಗಿಸ್ಕೊಳ್ಳಿ. ಸ್ವಲ್ಪ ಎಣ್ಣೆ ಬಿಡೋ ತನಕ ಬೇಯಿಸ್ಕೊಳ್ಳಿ ಟೊಮೊಟೊನ. ಟೊಮೊಟೊ ಬೆಂದ ನಂತರ ಮಸಾಲೆ ಆ್ಯಡ್ ಮಾಡೋಣ.
ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಎಷ್ಟು ಬೇಕು ಖಾರ, ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಕೆಲವರು ಕಮ್ಮಿ ತಿಂತಾರೆ, ಕೆಲವರು ಜಾಸ್ತಿ ತಿಂತಾರೆ. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಅದಕ್ಕೇ ನಾನು 3 ಸ್ಪೂನು ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಹೀಗೆ ಸ್ವಲ್ಪ ಬೆಂದ ನಂತರ ಮೊಸರು ಆ್ಯಡ್ ಮಾಡಿ, ಆಯಿತಾ. ಮೊಸರು ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಬೇಯಕ್ಕೆ ಬಿಡಿ ಇದನ್ನು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಕೂಡ ನಿಮ್ಗೆ ಎಷ್ಟು ಬೇಕು ನೋಡಿಬಿಟ್ಟು ಹಾಕ್ಕೊಳ್ಳಿ ನೀವು. ರೈಸಿಗೆ ಕೂಡ ಆ್ಯಡ್ ಮಾಡಿದ್ದೀವಿ, ಮೊಟ್ಟೆ ಕೂಡ ಆ್ಯಡ್ ಮಾಡಿದ್ದೀವಿ ಉಪ್ಪನ್ನು. ಮಸಾಲೆಗೆ ಮಾತ್ರ ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಮತ್ತು ನೀರು ಕುದೀತಾ ಇದೆ, ಅದಕ್ಕೆ ನಾನು ಬಾಸ್ಮತಿ ರೈಸನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಅದನ್ನು ಈಗ ನಾನು ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಒಂದು 80% ಬೇಯೋವರೆಗೂ ಬೇಯಿಸ್ಕೊಳ್ಳಿ ಸಾಕು, ಆಯಿತಾ. ದಮ್ ಕೂಡ ನಾನು ತುಂಬ ಹೊತ್ತಿಡಲ್ಲ, ಒಂದು 15 ಮಿನಿಟ್ಸ್ ಇಡ್ತೀನಿ ಅಷ್ಟೇ ದಮ್ಮು. ಅದಕ್ಕೋಸ್ಕರ ನೀವು 80% ಬೇಯಿಸ್ಕೊಳ್ಳಿ ರೈಸನ್ನು. 80% ಬೆಂದ ನಂತರ ಅದನ್ನು ಡ್ರೈನ್ ಮಾಡ್ಕೊಳ್ಳಿ. ಗಂಜಿ ತೆಗೆದು ಇಟ್ಬಿಡಿ ಸೈಡಿಗೆ. ಮತ್ತು ಮಸಾಲೆ ನೋಡಿ ಈ ಥರ ಬೆಂದ ನಂತರ ಅದಕ್ಕೆ ಮೊಟ್ಟೆ ಆ್ಯಡ್ ಮಾಡಿ. ಮೊಟ್ಟೆನೆಲ್ಲ ಮಸಾಲೆ ಜೊತೆ ಬೇಯಿಸೋಕ್ಕೆ ಹೋಗಬೇಡಿ, ಆಲ್ರೆಡಿ ಬೆಂದು ಫ್ರೈ ಮಾಡಿರೋದಲ್ವ. ಡೈರೆಕ್ಟ್ ಎಲ್ಲ ಐಟಮ್ ಹಾಕಿ ದಮ್ಗಡ್ಸೋಣ. ಅದಕ್ಕೆ ನಾನು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ, ಜೊತೆಗೆ ಪುದೀನ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಆದ್ರ ಮೇಲೆ ರೈಸ್ ಹಾಕಬೇಕು. ಅದ್ರ ಮೇಲೆ ಲೇಯರಾಗಿ ನಾನೊಂದು 3 ಜನಕ್ಕಾಗುವಷ್ಟು ಮಾತ್ರ ರೈಸು ಬೇಯಿಸ್ಕೊಂಡಿದ್ದು, ಅಂದರೆ 1 ಗ್ಲಾಸ್ ಅಷ್ಟೇ. ಅದನ್ನು ನಾನು ಮೇಲ್ಗಡೆ ಎಲ್ಲ ಕವರ್ ಮಾಡ್ತಾಯಿದ್ದೀನಿ. ಮತ್ತು ನೀವು ದಮ್ ಗಡ್ಸೋಕ್ಕೆ ಡೈರೆಕ್ಟು ಒಲೆ ಮೇಲೆ ಇಟ್ಟರೆ ಅಡಿಗಡೆ ಹೊತ್ತೋಗುತ್ತಲ್ವ, ಅದಕ್ಕೆ ನಾನೊಂದು ವೇಸ್ಟ್ ತವ ಇಟ್ಕೊಂಡಿರ್ತೀನಿ ಯಾವಾಗಲೂ, ಅಂದರೆ ಯೂಸ್ ಇಲ್ಲದೆ ಇರೋ ತವ. ಈ ತವನ ನೀವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ತವ ಇಟ್ಕೊಳ್ಳಿ. ತವದ ಮೇಲೆ ನೀವು ಈ ದಮ್ ಗಡ್ಸ್ಲಿಕ್ಕೆ ಪಾತ್ರೆನ ಎತ್ತಿಡಿ. ಅದ್ರ ಮೇಲೆ ನಾನು ಕಲ್ಲರಿಗೆ ಅಂತ ಅರ್ಶಿಣದ ನೀರು ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸ್ಯಾಫ್ರನ್ ಇದ್ದರೆ ಸ್ಯಾಫ್ರನ್ ಸ್ವಲ್ಪ ಹಾಲಿಗೆ ಅಥವಾ ನೀರಿಗೆ ಹಾಕಿ ಹಾಕ್ಕೋಬೋದು, ಇಲ್ಲಿದ್ರೆ ಕಲರ್ ಆ್ಯಡ್ ಮಾಡ್ಬೋದು. ನನ್ನ ಹತ್ರ ಸ್ಯಾಫ್ರನ್ ಇಲ್ಲ ಮತ್ತು ಕಲರ್ ಹಾಕೋಕೆ ಇಷ್ಟ ಇಲ್ಲ, ಅದಕ್ಕೆ ಅರ್ಶಿಣದ ನೀರು ಹಾಕ್ಕೊಂಡೆ. ಅದಕ್ಕೇ ಮೇಲ್ಗಡೆ ಗೋಡಂಬಿ, ದ್ರಾಕ್ಷಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಮ್ಯಾರಿನೇಟ್ ಮಾಡೋಕ್ಕೆ. ಮತ್ತು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರೈಡ್ ಆನಿಯನ್ ಕೂಡ ಅದ್ರ ಮೇಲೆ ಹಾಕಿ ಮ್ಯಾರಿನೇಟ್ ಮಾಡಿ. ಕರೆಕ್ಟು ಆ ಬಾಯಿ ಇದೆಯಲ್ಲ, ಪಾತ್ರೆದು ಬಾಯಿಗೆ ಸರಿ ಹೊಂದುವಂಥ ಪ್ಲೇಟ್ ಮುಚ್ಚಿ, ಅಂದರೆ ಆವಿ ಎಲ್ಲೂ ಹೊರಗಡೆ ಬರಬಾರ್ದು, ಆ ಥರ ಪ್ಲೇಟ್ ಮುಚ್ಚಿ, ಸೈಡಲ್ಲೆಲ್ಲ ಆವಿ ಬರದೇ ಇರೋವಂಥ ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಭಾರದ್ದೇನಾದ್ರು ಇಡಿ. ನಿಮ್ಮ ಹತ್ರ ಗ್ಲಾಸ್ ಲಿಡ್ ಇರೋ ಪಾತ್ರೆ ಇದ್ದರೂ ಪರವಾಗಿಲ್ಲ, ಗ್ಲಾಸ್ ಲಿಡ್ ಮುಚ್ಚಿದರೆ ಸಾಕಾಗುತ್ತೆ. ನನ್ನ ಹತ್ರ ಇಲ್ಲ, ಅದಕ್ಕೆ ನಾನು ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು ಭಾರದೊಂದು ಕಲ್ಲಿದೆ ಅದನ್ನ ಇಡ್ತಾ ಇದ್ದೀನಿ. ನೀವು ಕೂಡ ಈ ಥರ ಮಾಡ್ಬೋದು, ಸೈಡಿಂದ ಆವಿ ಬರೋದಿಲ್ಲ. ಒಂದು 15 ಮಿನಿಟ್ಸ್ ದಮ್ ಗಡ್ಸಿ ಸಾಕು. ನಾನು ಜಾಸ್ತಿ ಹೊತ್ತು ದಮ್ ಗಡಿಸ್ತಾ ಇಲ್ಲ, ಅನ್ನ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡಿದ್ದೆ ಅದಕ್ಕೆ. ನೋಡಿ ದಮ್ ಗಡ್ಸಿದ್ದೀನಿ ನಾನು, 15 ಮಿನಿಟ್ಸ್ ಕಳೀತು. ಹೇಗೆ ಬಂದಿದೆ ನೋಡೋಣ. ಸೈಡಿಂದ ತೆಗೀರಿ ಆಯಿತಾ, ಅಡಿಗಡೆ ಗ್ರೇವಿ ಕೂಡ ಹೊತ್ತು ಹೋಗಬಾರ್ದು, ಡ್ರೈ ಆಗಬಾರ್ದು, ಸ್ವಲ್ಪ ಗ್ರೇವಿ ಇರಬೇಕಾಗತ್ತೆ. ಗ್ರೇವಿ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಾಗುತ್ತೆ ಟೇಸ್ಟು. ನೋಡಿ, ಸೈಡಿಂದ ತೆಗಿತಾ ಇದ್ದೀನಿ, ಹೇಗೆ ಬಂದಿದೆ ನೋಡೋಣ. ನೋಡಿ, ಮನೆಯಲ್ಲೆಲ್ಲ ಯಾರಿಗಾದರೂ ದಮ್ ಬಿರಿಯಾನಿ ತಿನ್ನಬೇಕು ಅಂತ ಅನಿಸಿದರೆ ತುಂಬಾ ಸಿಂಪಲಾಗಿ ಹೇಳಿದ್ದೀನಲ್ವ. ಖಾರ ಉಪ್ಪುಳಿ ಎಲ್ಲ ನಿಮಗೆ ಹೇಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ನನಗೆ ಎಷ್ಟು ಬೇಕು ಅಷ್ಟು ಹಾಕಿದ್ದೀನಿ. ನಿಮಗೆ ಖಾರ ಕಮ್ಮಿ ಆಗ್ಬೋದು, ಜಾಸ್ತಿಯೂ ಆಗ್ಬೋದು. ನೋಡಿ, ಈ ಥರ ಬಂದಿದೆ ದಮ್ ಬಿರಿಯಾನಿ. ಹೇಗಿದೆ ಅಂತ ಮನೆಯಲ್ಲೊಮ್ಮೆ ಟ್ರೈ ಮಾಡಿ ಟೇಸ್ಟ್ ನೋಡಿ ಆಯಿತಾ. ಇದಕ್ಕೆ ಮೊಸರು ಬಜ್ಜಿ ಏನಾದರೂ ಆ್ಯಡ್ ಮಾಡಿಕೊಂಡು, ರೈತ ಅಂತ ಹೇಳ್ತೀವಲ್ಲ, ಆ್ಯಡ್ ಮಾಡ್ಕೊಂಡು ತಿನ್ನಿ. ಓಕೆನಾ ಫ್ರೆಂಡ್ಸ್, thank you.